ನಿಂಗ್ ಲವ್ ಅಂದ್ರೆ ಏನಂತ ಗೊತ್ತಾ?
Yeah, I won't chase, don't give 'em my digits.
Dude, love is just nude. ಒಂದು 2-3 ಸಾವಿರ ನಮ್ಮ ಯೋಗ್ಯತೆಗೆ ಮಿನಿಮಮ್ ಅಷ್ಟಂತೂ ಅಷ್ಟಿದೆ ನನ್ನ ಯೋಗ್ಯತೆ, 2-3 ಸಾವಿರ ಜನ ಅಂತೂ ಸೇರ್ತಾರೆ ಅಂತ ಹೇಳಿ. ಬಟ್ 55,000 ಜನ ಸೇರಿದ್ದು ಅದು ಆಟ ಅಲ್ಲ ಸರ್. ಡಿಪಾರ್ಟ್ಮೆಂಟ್ ಕೈ ಎದ್ಬಿಟ್ರು sir. I am very sorry sir, ನಾನೇನು ಮಾಡೋಕ್ಕಾಗಲ್ಲ ಅಂತೇಳಿ.
ಅಯ್ಯೋಯ್ಯೋ ಸರ್, ನಾವು ನಂಬಕ್ಕೆ ಆಗಲ್ಲ. ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ತೊದಲ್ಬಿಟ್ಟೆ ಅಂದ್ರೆ ನಂಗೆ ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ.
ಅವೆಲ್ಲ ಏನು ಮಾಡ್ತಾರೆ ಸರ್, ಒಂದು ಟೀಮ್ ಬಂತು ಒಂದು ಸಿನಿಮಾ ಮಾಡಬೇಕು ಅಂತ ತಕ್ಷಣ ಇವನ್ನ ಹೆಂಗೆ ಕುಯ್ಯೋದು, ನಾನು ಹೆಂಗೆ ಎಷ್ಟೊಂದು ದುಡ್ಡು ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅದು ಒಳ್ಳೆ ರೀತಿ ಆದರೂ ಸಹಿ, ಕೆಟ್ಟ ರೀತಿ ಆದರೂ ಸಹಿ, ಅವ್ನು ಬದುಕಲೇಬಾರ್ದು.
ಇವಾಗ ಅನ್ನ ಬಂದಿದೆ ಅಂದ್ರೆ ಒಂದ್ ಅಕ್ಕಿ ಕಾಳು ಸಾಕು, ಬಂದಿದೆಯೋ ಇಲ್ಲ ಅಂತ ನೋಡಕ್ಕೆ. ಇಡೀ ಪಾತ್ರೆ ತೆಗೆದು ನೋಡೋ ಅವಶ್ಯಕತೆ ಇಲ್ಲ.
ಕರೆಕ್ಟ್.
ಸೊ ಅದಕ್ಕೆ ನಾವು ಅದನ್ನ ಹೇಗ್
ಆದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಅನ್ನ ಬೆಂದಿದೆ ಅಂತ ನೋಡ್ಲಿಕ್ಕೆ ಗಿವುಚ್ತಾರೆ.
<laughs> ಕಿವುಚಿ ವಾಪಸ್ ನಾವ್ ಬರ್ಲೇಬಾರ್ದು ಅನ್ನೋ ರೇಂಜಿಗೆ ಮಾಡ್ಬಿಡ್ತಾರೆ ಸರ್.
ಇವಾಗ ನಾನು ಉತ್ತರ ಕರ್ನಾಟಕ ಕಡೆ ಹೋಗಿ ಬಂದ್ರಿಂದ ಅಲ್ಲಿ ಡಿಮಾಂಡ್ ಜಾಸ್ತಿ ಆಗಿಬಿಟ್ಟಿದೆ ಅಂತ ಅವರಿಗೆ, ಶೋಸ್ ಜಾಸ್ತಿ ಬೇಕು ನಮಗೆ, ಥಿಯೇಟರ್ಸ್ ಜಾಸ್ತಿ ಮಾಡಿ ಅಂತೇಳಿ. ನಾನು ಮಾಡಬೇಡಿ ಅಂತ ಹೇಳಿದೆ.
ಬೆಸ್ಟ್ ಎಕ್ಸ್ಪೀರಿಯನ್ಸ್ ಏನು ಮರೆಯಲಾರ್ದದ್ದು ಕೆಲವು?
ಧಾರವಾಡದ್ದು ಪ್ರೀ ರಿಲೀಸ್ ಇವೆಂಟ್ ಸರ್. ಅಂದರೆ ನಾವು ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡೋಣ ಅಂತೇಳಿ 4-5 ಕಡೆ ಮಾಡೋಣ ಅಂತ ಡಿಸೈಡ್ ಆದ್ವಿ. ಫಸ್ಟ್ ಧಾರವಾಡ ಡೇಟ್ ಫಿಕ್ಸ್ ಆಯಿತು. ಸೊ KCD ಗ್ರೌಂಡಲ್ಲಿ ನಾವು ಮಾಡೋಣ ಅಂತೇಳಿ. ಸೊ ರಚಿತಾ ರಾಮ್ ಅವರು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಅವ್ರದ್ದು ಲ್ಯಾಂಡ್ ಲಾರ್ಡ್ ಶೂಟಿಂಗ್ ಇದೆ, ನನಗೆ ಬರೋಕ್ಕಾಗಲ್ಲ ಅಂತೇಳಿ. ಸೊ ಇದ್ದಿದ್ದೇ ಆರ್ಟಿಸ್ಟ್ಗಳು ನಮ್ಮ ಸಿನಿಮಾದಲ್ಲಿ ಕಡಿಮೆ ಸರ್.
ಹೌದು.
ನಾನು, ಆಲೋಕು, ನಮ್ಮ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್ ಸಿನಿಮಾದಲ್ಲಿ, ಆಲೋಕಿ ಅವ್ರು ರ್ಯಾಪರ್. ನಾನು, ಆಲೋಕೆ, ಮಲಾಯ್ಕಾ ಅವರು ಮತ್ತು ನಮ್ಮ ಡೈರೆಕ್ಟರು. ಇವ್ರಿಗೆ ಐಡಿಯಾನೇ ಇಲ್ಲ ಸರ್. ನಾನು ಆಲ್ರೆಡಿ ಒಂದು 10-15 ಡೇಸ್ ಓಡಾಡ್ಬಿಟ್ಟಿದ್ದೆ ಎಲ್ಲ ಕಡೆ. ಇವ್ರು ಆಮೇಲೆ ಬಂದು ಜಾಯ್ನ್ ಆದರು. ಇವತ್ತು ಸಾಯಂಕಾಲ ಒಂದು ಇವೆಂಟ್ ಇದೆ ಅಂತ ನಾನು ಹೇಳಿದ್ದೆ. ನಾನು ದೊಡ್ಡ ಇವೆಂಟ್ ನಾವೇ ಮಾಡ್ತಾಯಿದ್ದೀವಿ ಸಿನಿಮಾ ಕಡೆಯಿಂದ ಅಂತ ಹೇಳಿ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಸರ್, ಒಂದು 2-3 ಸಾವಿರ ಜನ ಸೇರ್ತಾರೆ ಅಂತ ಹೇಳಿ. ಅಂದರೆ ಅದೇ ಥರ ನಾವು ಪಬ್ಲಿಸಿಟಿ ಮಾಡಿದ್ವಿ, ಬ್ಯಾನರ್ಗಳು ಕಟ್ಟಿದ್ವಿ. ನನಗೆ ಎಷ್ಟು ಕಾಂಟ್ಯಾಕ್ಟ್ಸ್ ಇದ್ದಾರೋ, ಸಂಘಗಳಿದ್ದಾರೋ ಎಲ್ರಿಗೂ ಇನ್ಫಾರ್ಮ್ ಮಾಡಿದ್ದೆ, ಇವತ್ತು ಇವೆಂಟ್ ಮಾಡ್ತಾಯಿದ್ದೀವಿ, ಎಷ್ಟಾಗುತ್ತೆ ಜನನ ಸೇರಿಸಿ ಜನನ ಕರ್ಕೊಂಬನ್ನಿ ಹಾಗೆ ಹೀಗೆ ಅಂತ. ಆಮೇಲೆ ಕಾಲೇಜಲ್ಲಿ ಒಳ್ಳೆ ಪ್ರಚಾರ ಎಲ್ಲ ಮಾಡಿದ್ವಿ. ಒಂದು 2-3 ಸಾವಿರ ನಮ್ಮ ಯೋಗ್ಯತೆಗೆ ಮಿನಿಮಮ್ ಅಷ್ಟಂತೂ ಅಷ್ಟಿದೆ ನನ್ನ ಯೋಗ್ಯತೆ, 2-3 ಸಾವಿರ ಜನ ಅಂತೂ ಸೇರ್ತಾರೆ ಅಂತ ಹೇಳಿ. ಬಟ್ 55,000 ಜನ ಸೇರಿದ್ದು ಅದು ಆಟ ಅಲ್ಲ sir.
Very good.
It is history ಅಂತಲೇ ಹೇಳ್ಬೋದು. ಅದನ್ನು ಎರಡನೇ ಸಿನಿಮಾ ಸರ್ ನಂದು. ಇವ್ರುಗಳು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ನಾವು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ, ಬೇರೆ ಅವ್ರದ್ದು ಇದು ಸಿನಿಮಾಗೆ ಸೇರೋದಲ್ಲ, ಇದು ನಮ್ಮ ಸಿನಿಮಾದಲ್ಲ ಅಂತ ಹೇಳಿ ಸುಮ್ಮನೆ ಬೇರೆ ಕಾರ್ಯಕ್ರಮದಲ್ಲಿ ನಾವು ಸುಮ್ಮನೆ ಹೋಗಿ ಪ್ರಮೋಟ್ ಮಾಡಿ ಬರ್ತಾ ಇದ್ದೀವಿ ಅಂತೇಳಿ.
ಹಾ.
ನನಗೆ ಡೈರೆಕ್ಟರ್ ಅವರು ಏನು ನಮ್ಮ ಕಂಟೆಂಟ್ ಬಿಟ್ಟರೆ ಇನ್ನೇನು ತೋರಿಸ್ತಿಲ್ಲಲ್ಲ ಸ್ಕ್ರೀನಲ್ಲಿ ಅಂತ. ಸರ್ ಇದು ನಮ್ಮದು ಎಕ್ಸ್ಕ್ಲೂಸಿವ್ ಇವೆಂಟ್ ಸರ್ ಅಂತ. ಸಾಧ್ಯನಿಲ್ಲ ಅಂತ ಅವರು. ಆಮೇಲೆ ಯಾವಾಗ ಅವರೆಲ್ಲ ನಾವು ಸ್ಟೇಜ್ಗೆ ಬಂದಾಗೆಲ್ಲ ಕೂಗಿದ್ದು, ನಮ್ಮ ಅಯ್ಯೋ ಶಿವನ ಹಾಡನ್ನ ಹಾಡಿದ್ದು, ಆವಾಗ ಅವ್ರಿಗೆಲ್ಲ ನಂಬಿಕೆ ಬರೋಕ್ಕೆ ಶುರುವಾಯಿತು. ಸೊ ಅದು ಒಂದು best moment of my life, ನಾನು ಯಾವತ್ತೂ ಮರೆಯಲ್ಲ. ಅದೇ ಟೈಮಿಗೆ ನಾನು ಫಸ್ಟ್ ಟೈಮು ಅವ್ರು ಇಷ್ಟೊಂದು ನನ್ನ ಮೇಲೆ ಒಂದು ಪ್ರೀತಿ ತೋರಿಸಿರೋದಕ್ಕೆ ನಾನು ಫಸ್ಟ್ ಟೈಮು ಅಲ್ಲಿ ಶೂ ಬಿಚ್ಚಿ ವೇದಿಕೆಯಲ್ಲಿ ಅವ್ರನ್ನ ಗೌರವ ಕೊಟ್ಟು ಮಾತಾಡ್ಸ್ತೇನೆ ನಾನು.
ನಿಮಗೆ ಅದೊಂದು ಬಹಳ ಅದ್ಭುತ ಅನುಭವ.
ಎಸ್ ಸರ್, ಖಂಡಿತ.
Best moment of our life sir.
ಹೌದು ಹೌದು. ಇವ್ರು ಬಂದ್ರು, ನಾನು ಅವಾಗಿನ ಶೂಟ್ ಮುಗಿಸ್ಕೊಂಡು ನಾನು ಹುಬ್ಳಿಗೆ ಬಂದೆ. ಒಂದು 2,000-3 ಸಾವಿರ ಜನ ಸೇರ್ಬೋದು, ಚೆನ್ನಾಗಿ ಮಾತಾಡೋಣ, ಯಾಕಂದ್ರೆ ಯಾರೂ ಇಲ್ಲ ಸೂಪರ್ ಸ್ಟಾರ್ಸು, ನಾವಿಬ್ರೇ, ಡೈರೆಕ್ಟ್ರು ಆಲ್ ಓಕೆ ಅಷ್ಟೇ, ಹೆಂಗೋದ್ರು ಮಾಡಿ ಜನನ ಹಿಡ್ದಿಟ್ಕೊಳ್ಳೋಣ ಅಂತ ಮಾತಾಡಿದ್ವಿ. ಸರಿ ಆಯ್ತು. ನನಗೂ ಅನ್ಸುತ್ತೆ ಓಕೆ, ಅಯ್ಯೋಯ್ಯೋ ಸರ್ ನಾವು ನಂಬಕ್ಕೆ ಆಗಲ್ಲ, ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ತೊದಲ್ಬಿಟ್ಟೆ ಅಂದ್ರೆ ನಂಗೆ ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ನಮ್ ಡೈರೆಕ್ಟ್ರು ಎಲ್ಲರಿಗೂ ಕೌಂಟ್ರ್ ಕೊಡೋರು, ಅಷ್ಟು ಕ್ವಿಕ್ ಅವರು, ಸೆನ್ಸ್ ಆಫ್ ಹ್ಯೂಮರ್ ಅಲ್ಲಿ ಗ್ರೇಟ್ ಅವರು. ಸ್ಟೇಜ್ ಮೇಲೆ ಸುಮ್ ಸಾಮ್ ಆಗ್ಬಿಟ್ರು ಸರ್ ಅವ್ರ.
ಯಾರೂ ಇಲ್ಲ. 55,000 ಜನ ಸರ್, ಇಡೀ ಗ್ರೌಂಡು,
ನಾವು ಈ ದೃಷ್ಟಿಕೋನ ಎಲ್ಲಿವರೆಗೂ ಇತ್ತು ಅಲ್ಲಿವರೆಗೂ ಜನ ಇದ್ರು.
ಇಡೀ ಗ್ರೌಂಡು.
ಕಲ್ಟ್ ಸಿನಿಮಾದ ಡೈರೆಕ್ಟ್ ಕೂಡ 14ನೇ ತಾರೀಕಿಗೆ ಇನ್ನು ಜೈದ್ ಖಾನ್ ಅವರಿಗೆ.
ಫಂಕ್ಷನ್ ಮುಗೀತನ ಸರ್, ಮಜಾ ಕೇಳಿ, ಫಂಕ್ಷನ್ ಎಲ್ಲ ಮುಗೀತಾ, ನಾವು ಈಗಿಬ್ರು ಇಳಿಬೇಕು. ಇವ್ಳು ನನ್ನ ಕೈ ಇಟ್ಕೊಂಡಿದ್ದಾಳೆ, ನಾನು ಇವಳ ಕೈನ ಇಟ್ಕೊಂಡಿದ್ದೀನಿ, ಅನಿಲ್ ಸರ್ ನನ್ನ ಕೈ ಇಟ್ಕೊಂಡಿದ್ದಾರೆ, ಹಿಂಗಿದ್ದಾರೆ, ಬರ್ರಿ ನೀವು ಅಂತ ಕ್ಯಾಚ್ ಮಾಡೋಕ್ಕೆ ಜನ. ಅಯ್ಯೋ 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 ಸರ್, ಸಾಧ್ಯನೇ. ಡಿಪಾರ್ಟ್ಮೆಂಟು ನಾವೇನು ಅನ್ಕೊಂಡಿದ್ವಿ, 2-3 ಸಾವಿರ ಜನ ಅಂದರೆ ಒಂದು 10-15 ಡಿಪಾರ್ಟ್ಮೆಂಟ್ ಆಫೀಸರ್ಸ್, ಕಾನ್ಸ್ಟೇಬಲ್ಸು, ಒಂದು 10-15 ಬೌನ್ಸರ್ ಇದ್ರೆ ಸಾಕು. 2-3 ಸಾವಿರ ಜನ ಇನ್ನೇನು ಬೇಕು ಸರ್, ಏನಿದೆಲ್ಲ ಬ್ಯಾರಿಕೇಡ್ಸ್ ಎಲ್ಲ ಮಾಡಿರ್ತೀವಿ ಅಂತ ಡಿಪಾರ್ಟ್ಮೆಂಟ್ ಕೈ ಎದ್ಬಿಟ್ರು sir. I am very sorry sir, ನಾನೇನು ಮಾಡೋಕ್ಕಾಗಲ್ಲ ಅಂತೇಳಿ.
ಆ ಜನ ನಿಮ್ಮನ್ನು ಪ್ರೀತಿಸಿ ಬಂದಿದ್ದರು.
ಅದು ಸಿನಿಮಾಗಿರೋ ಶಕ್ತಿ ಸರ್, ಆ ಸಿನಿಮಾಗಿರೋ ಶಕ್ತಿ. ಅವ್ರು ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ತೋರಿಸ್ಕೊಟ್ಟಿದ್ದಾರೆ ಅಷ್ಟೇ.
ಡೈರೆಕ್ಟರ್ ಬಗ್ಗೆ ಏನು ಹೇಳ್ತೀರಿ?
ಅನಿಲ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವ್ರಿಗಿರೋ ಪೊಟೆನ್ಷಿಯಲ್ ಇಲ್ಲಿವರೆಗೂ ಯಾವ ಸಿನಿಮಾನೂ ಮಾಡಿಲ್ಲ ಸರ್. ಏನಕ್ಕಂದ್ರೆ ನಾನು ಜರ್ನಿ ಮಾಡ್ತಿದ್ದೆ ಅಲ್ಲ, ಅವ್ರ ಬುದ್ಧಿವಂತಿಕೆ, ಅವ್ರ ಸೆನ್ಸ್ ಆಫ್ ಹ್ಯೂಮರು, ಅವ್ರ ಜನನ ಅರ್ಥ ಮಾಡ್ಕೊಳ್ಳೋದು ಪಲ್ಸ್ ಆಗಬಹುದು, ಅವರು ಬರವಣಿಗೆ ಬರೆಯೋದಾಗಬಹುದು. He has next level talent. ಅವ್ರಿಗೆ ಭಯ, ಅವ್ರ ಟ್ಯಾಲೆಂಟ್ನ ಡೈರೆಕ್ಷನ್ ಬಿಟ್ಟು ಬೇರೆ ಡಿಪಾರ್ಟ್ಮೆಂಟ್ಸ್ಗೆ ನಾನು ತಲೆ ಹಾಕಲ್ಲ, ಡಾಮಿನೇಟ್ ಆಗಿಬಿಡುತ್ತೆ, ಎಲ್ಲ ಡಿಪಾರ್ಟ್ಮೆಂಟ್ಸು ನಾನೇ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿ ಅಂತ. ಬಟ್ ಈ ಸಿನಿಮಾಗೆ ನಾನು ಯಾವುದೂ ಬಿಟ್ಟಿಲ್ಲ ಅವ್ರಿಗೆ, ಎಲ್ಲ ಡಿಪಾರ್ಟ್ಮೆಂಟ್ಸ್ ನೀವೇ ನೋಡಬೇಕು ಅಂತ. ಆಮೇಲೆ ಇನ್ಕ್ಲೂಡಿಂಗ್ ಇವಾಗ ನಮ್ಮ ಸಾಂಗ್ಸ್ಗಳು ಯಾವುದು ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆಯಲ್ಲ ಸರ್, ಎಲ್ಲ ಸಾಂಗ್ಸು ಬರ್ದಿದ್ದು ಅವರೇ ಫಸ್ಟ್ ಟೈಮ್ ಅವ್ರ ಲೈಫಲ್ಲಿ, ಎಲ್ಲ ಸಾಂಗ್ಸು ಹಿಟ್. ಸೊ ಹಂಗಾಗಿ ಈ ಸಿನಿಮಾ ಆದಮೇಲೆ ಒಂದು ತುಂಬ ದೊಡ್ಡ ಮಟ್ಟಕ್ಕೆ ಅವ್ರಿಗೆ ಹೆಸರು ಸಿಗುತ್ತೆ ಸರ್. ನಾನು ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ, ನೆಕ್ಸ್ಟ್ ನಿಮ್ಮ ಜೊತೆ ಸಿನಿಮಾ ಮಾಡಲ್ಲ, ನೀವು ಹಿಂಗೆ ಮೇಲೆ ಹೋಗ್ಬಿಡ್ಬೇಕು, ನೀವು ಮತ್ತೆ ತಿರುಗಿ ಈ ಕಡೆ ನನ್ನ ಕಡೆ ಬರಬಾರ್ದು ಅಂತ ಹೇಳಿ.
ಸೊ ಎಲ್ಲೆಲ್ಲ ಶೂಟ್ ಮಾಡಿದ್ರಿ?
ಅಂದರೆ ಹಂಪಿ ಅಲ್ಲಿ ಶೂಟ್ ಮಾಡಿದ್ದೀವಿ, ಹೊಸಪೇಟೆಯಲ್ಲಿ ಶೂಟ್ ಮಾಡಿದ್ದೀವಿ, ಚಿತ್ರದುರ್ಗ, ಉಡುಪಿಯಲ್ಲಿ ಶೂಟ್ ಮಾಡಿದ್ದೀವಿ, ಬ್ಯಾಕ್ ವಾಟರ್ಸಲ್ಲಿ ಮೇಜರ್ ಪೋರ್ಷನಲ್ಲಿ ದೊಡ್ಡ ಸೆಟ್ ಹಾಕಿದ್ವಿ ನಾವು ಬ್ಯಾಕ್ ವಾಟರ್ಸಲ್ಲಿ, ಮೈಸೂರು, ಬೆಂಗಳೂರು, ಈ ಇಂಟರ್ ಕರ್ನಾಟಕಲ್ಲೇ ಸರ್ ನಾವು ಸಿನಿಮಾ ಶೂಟ್ ಮಾಡಿರೋದು.
ನೈಸ್.
ನೀವು ಸಿನಿಮಾಕ್ಕೆ ಬರುವ ಕನಸುಗಳನ್ನು ಹೊರಲಿಕ್ಕೆ ಅಥವಾ ಆ ಕನಸನ್ನು ಕಾಣಲಿಕ್ಕೆ ಕಾರಣವಾದಂಥ ಪರಿಸರ ಏನಾದ್ರು ಇತ್ತ ನಿಮ್ಮಲ್ಲಿ?
ಆ ಥರ ಏನೂ ಇರಲಿಲ್ಲ ಸರ್.
ನೀವು ಯಾವ ಸಿನಿಮಾ ಎಲ್ಲ ನೋಡ್ತಾ ಇದ್ರಿ?
ಅಂದರೆ ಆವಾಗ ನಾನು ಜಾಸ್ತಿ ಹಿಂದಿ ಸಿನಿಮಾಗಳನ್ನ ನೋಡ್ತಿದ್ದೆ ಸರ್. ನಾನು ಚಿಕ್ಕವನಿದ್ದಾಗ ಸಿಕ್ಕಾಪಟ್ಟೆ ಹಿಂದಿ ಸಿನಿಮಾಗಳನ್ನ ನೋಡ್ತಿದ್ದೆ. ಫಸ್ಟ್ ನಾನು ಕನ್ನಡ ಸಿನಿಮಾ ಅಂತ ನನ್ನ ಮೆಚುರಿಟಿಗೆ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿದ್ದು ಮುಂಗಾರು ಮಳೆ ಸರ್, ಫಸ್ಟ್ ಸಿನಿಮಾ ನಾನು ಹೋಗಿದ್ದು. ಅಂದರೆ ಆ ಲೆವೆಲ್ಗೆ ಆ ಕ್ರೇಜ್ ಇತ್ತು ಆ ಟೈಮಿಗೆ.
ಹೌದು ಹೌದು.
ಸಂತೋಷ್ ಥಿಯೇಟ್ರು ಅನಿಸುತ್ತೆ ನಾನು ಹೋಗಿ ನೋಡಿದ ಸಿನಿಮಾ. ಅದನ್ನು ಬ್ಲ್ಯಾಕಲ್ಲಿ 20 ರೂಪಾಯಿ, 10-20 ರೂಪಾಯಿ ನಮ್ಮ ಅಜ್ಜಿ ಹತ್ರ ಕದ್ದು ಕೊಟ್ಟು ಸಿನಿಮಾ ನೋಡಿದ್ದು.
ಸೊ ನೀವು ಹಿಂದಿಗೆ ಯಾಕೆ ಹೋಗಲಿಲ್ಲ?
ಅಂದರೆ ಸರ್, ಒಂದು ಮೆಚುರಿಟಿ ಅಂತ ಬಂದ ಮೇಲೆ ನನಗೆ ಅನಿಸಿದ್ದು, ನಾನು ನನ್ನ ಭಾಷೆಗೆ ನಾನು ನಿಯತ್ತಾಗಿರಬೇಕು ಅಂತ ಹೇಳಿ. ಏನಕ್ಕಂದರೆ ನಮ್ಮ ಇಂಡಸ್ಟ್ರಿ, ನಾವು ಇಲ್ಲಿ ಹುಟ್ಟು, ಇಲ್ಲೇ ಹುಟ್ಟು, ಇಲ್ಲೇ ಬೆಳೆದು, ಇದೇ ಭೂಮಿ ಅನ್ನ ತಿಂದು, ಕೊನೆಗೆ ನಾನು ಸತ್ತರೆ ಇಲ್ಲೇ ಮಣ್ಣು ಮಾಡೋದು ನನ್ನ. ನಾನು ನನ್ನ ಭಾಷೆಗೆ ನಾನು ನಿಯತ್ತಾಗಿಲ್ಲ ಅಂದರೆ ಅದು ಏನು ಪ್ರಯೋಜನ ಅಂತ ಹೇಳಿ. ಎಲ್ಲರೂ ಏನು ಮಾಡ್ತಾರೆ, ಒಂದು ಸಿನಿಮಾ ಬರ್ತಾರೆ, ಒಂದು ಸಿನಿಮಾ ಮಾಡ್ತಾರೆ, ರಾಜಕೀಯಕ್ಕೆ ಹೋಗ್ತಾರೆ ಅಥವಾ ಬೇರೆ ಭಾಷೆ ಇಂಡಸ್ಟ್ರಿಗೆ ಕಾಲಿಟ್ಬಿಡ್ತಾರೆ. ನನಗೆ ಅದು ಯಾಕೋ ಸಮಾಧಾನ ಇರಲಿಲ್ಲ. ನಾನು ಇಲ್ಲಿಗೆ ನಿಯತ್ತಾಗಿರ್ಬೇಕಂದ್ರೆ ಬೇರೆ ಭಾಷೆ ಮಾಡಲ್ಲ ಅಂತಲ್ಲ, ಡಬ್ಬಿಂಗ್ ಮಾಡಿಬಿಟ್ಟು ಬೇಕಿದ್ರೆ ಬೇರೆ ಭಾಷೆಗೆ ನಾನು ಮಾಡ್ಕೊಡ್ತೀನಿ. ನನಗೆ ಸಿಕ್ಕಾಪಟ್ಟೆ ಆಫರ್ಗಳು ಬರ್ತಾಯಿದೆ, ಎಸ್ಪೆಷಲಿ ಕಲ್ಟ್ ಟೀಸರು ಸಾಂಗ್ಸ್ ಎಲ್ಲ ಬಿಟ್ಟ ಮೇಲೆ ಹಿಂದಿ ಸಿನಿಮಾಗಳು ಒಂದಷ್ಟು ಆಫರ್ಗಳು ಬಂತು. ಮಲಯಾಳಂ ಅಂತೂ ನೆಕ್ಸ್ಟ್ ಲೆವೆಲ್. ನನಗೆ ನಂಬರೇ ಚೇಂಜ್ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಈ ಸಿನಿಮಾ ಆದಮೇಲೆ. ಅಷ್ಟು ಮಟ್ಟಕ್ಕೆ ಫೋನ್ ಕಾಲ್ಗಳು ಬರುತ್ತೆ. ಸ್ಟ್ರೇಟ್ ಸಬ್ಜೆಕ್ಟ್ ನಾನು ಮಾಡಲ್ಲ, ಬೇಕಿದ್ರೆ ಡಬ್ ಮಾಡಿಬಿಟ್ಟು ನೀವು ಮಾಡ್ಕೊಳ್ಳಿ ನಿಮ್ಮ ಭಾಷೆದಲ್ಲಿ, ನಾನು ಕನ್ನಡದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿ ನನ್ನ ಭಾಷೆ ನಾನು ನಿಯತ್ತಾಗಿದ್ದೀನಿ ಅಂತ ಅಷ್ಟೇ.
ಆ ಮಟ್ಟಿಗೆ ನಿಮ್ಮನ್ನು ಅಭಿನಂದಿಸ್ಬೋದು. ಕನ್ನಡದ ಮಟ್ಟಿಗೆ ಈ ಕಮಿಟ್ಮೆಂಟ್ ಇದೆಯಲ್ಲ, ಅದು ಈ ಹೊತ್ತಿನಲ್ಲಿ ಬಹಳ ಅಪರೂಪದ್ದು.
Thank you sir.
ಈ ಕಲ್ಟ್ ಅಂತ ಸಿನಿಮಾದ ಹೆಸರನ್ನು ಯಾವ ಥರ ವ್ಯಾಖ್ಯಾನಿಸ್ತೀರಿ?
ಅಂದರೆ ಇದು title already Anil sir register ಮಾಡಿ ಅವ್ರ ಬ್ಯಾನಲ್ಲಿ ಇಟ್ಕೊಂಡ್ಬಿಟ್ಟಿದ್ರು. ಅದೊಂದು ಸಿನಿಮಾಗೆ ನಾನು ಫ್ಯೂಚರಲ್ಲಿ ನಾನು ಯೂಸ್ ಮಾಡ್ತೀನಿ ಅಂತೇಳಿ. ಈ ಕತೆ ಎಲ್ಲ ಡಿಸೈಡ್ ಆದಮೇಲೆ, ಎಲ್ಲ ಆದಮೇಲೆ ತುಂಬ ಕಲ್ಟ್ ಆಗಿತ್ತು. ಈ ಕತೆ ಆಗ್ಬೋದು, ನನ್ನ ಕ್ಯಾರೆಕ್ಟರೈಸೇಷನ್ ಆಗ್ಬೋದು, ಅವ್ನು ನಡ್ಕೊಳ್ಳೋ ರೀತಿ ಆಗ್ಬೋದು. ಆ ಕಲ್ಟ್ ಅರ್ಥ ಅಂದರೆ ಕಲ್ಚರಿಂದ ಬಂದಿರೋ ಪದ ಸಲ ಸರ್ ಅದು.
ಗೊತ್ತಾಯಿತು ಗೊತ್ತಾಯಿತು.
ಈಗಿನ ಯೂತ್ಸ್ ಅದು ತುಂಬ ಯೂಸ್ ಮಾಡ್ತಿದ್ದಾರೆ. Cult cinema, cult shorts, cult fans, cult music, cult songs, ಹೀಗೆಲ್ಲ. ಸೊ ಈ ಕ್ಯಾರೆಕ್ಟರ್ ತುಂಬ ಕಲ್ಟ್ ಆಗಿತ್ತು ಸರ್. ನಾವೇನಕ್ಕೆ ಈ ಇದೇ ಟೈಟಲ್ನ ಇಡಬಾರ್ದು ಅಂತ ಹೇಳಿ. ಇಡೀ ಸಿನಿಮಾ ನಿಮಗೆ ತುಂಬ ಕಲ್ಟ್ ಆಗಿರುತ್ತೆ sir, just not a title, ಇಡೀ ಸಿನಿಮಾ ನಿಮಗೆ ಕಲ್ಟ್ ಆಗಿರುತ್ತೆ.
ಇಡೀ ಸಿನಿಮಾದಲ್ಲಿ ನಿಮಗೆ ಒಬ್ಬ ಕಲಾವಿದನಾಗಿ ಅನ್ನೋದಕ್ಕಿಂತ ಒಬ್ಬ ನೋಡುಗನಾಗಿ ನಿಮಗೆ ಇಷ್ಟವಾದ ಅಂಶ ಏನು?
ನನಗೆ ತುಂಬ ಇಷ್ಟವಾದಂಥ ಸೀನ್ ಅಂತ ಹೇಳಲ್ಲ, ಪಾತ್ರ ಅಂತ ಹೇಳ್ತೀನಿ ಸರ್. ರಚಿತಾ ರಾಮ್ ಅವ್ರದ್ದು ನನಗೆ ಪಾತ್ರ ತುಂಬ ಇಷ್ಟ. ನಾನಾಗಬಹುದು, ಮಲೈಕಾ ಅವರಾಗ್ಬೋದು, ಯಾರ ಹೃದಯದಲ್ಲಿ ಕೂತ್ಕೊಳ್ತೀವೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಅವ್ರದ್ದು ಪಾತ್ರ, ಅವ್ರದ್ದು ಬಿಹೈಂಡ್ the story ಮತ್ತು ಪ್ರೆಸೆಂಟ್ ಸಿನಿಮಾದಲ್ಲಿ ನಡೆಯೋದು ಪ್ರತಿಯೊಬ್ಬರ ಮನಸ್ಸಲ್ಲೂ ಅವ್ರು ಕೂತ್ಕೊಳ್ತಾರೆ ಸರ್. ನನಗೆ ತುಂಬ ಇಷ್ಟ.
ಈ ಸಿನಿಮಾದಲ್ಲಿ ಇನ್ಯಾರೆಲ್ಲ ಇದ್ದಾರೆ?
ಆಲೋಕಿ ಅವರಿದ್ದಾರೆ, ಅವ್ರು ನನ್ನ ಫ್ರೆಂಡ್ ಪಾತ್ರ ಮಾಡಿದ್ದಾರೆ. ಅಚ್ಯುತ್ ಸರ್ ಇದ್ದಾರೆ, ರಂಗಾಯಣ ರಘು ಇದ್ದಾರೆ. ಜಾಸ್ತಿ ಕ್ಯಾರೆಕ್ಟರ್ಸ್ ಇಲ್ಲ ಸರ್ ನಮ್ಮ ಸಿನಿಮಾದಲ್ಲಿ. ಏನಕ್ಕೆ ನಂದೇ 3 ಶೇಡ್ ಇದೆ, ಇವ್ರದ್ದು 2 ಶೇಡ್ ಇದೆ, ರಚಿತಾ ರಾಮ್ ಅವ್ರದ್ದು 2 ಶೇಡ್ ಇದೆ ಈ ಸಿನಿಮಾದಲ್ಲಿ.
ಜನ ಯಾವುದನ್ನು ಇಷ್ಟಪಡ್ಬೋದು ಅಂತ ನಿಮ್ಗೆ ಈಗ ಅನ್ನಿಸ್ತದೆ ಈ ಸಿನಿಮಾದಲ್ಲಿ?
ನನಗಂತೂ ಇಷ್ಟಪಟ್ಟೇ ಪಡ್ತಾರೆ ಸರ್. ಮಲೈಕಾ ಅವ್ರಿಗೂ ಇಷ್ಟಪಡ್ತಾರೆ, ಇಲ್ಲ ಅಂತಿಲ್ಲ. ರಚಿತಾಗೂ ಇಷ್ಟಪಡ್ತಾರೆ. ಮೇಜರ್ಲಿ ನನಗೆ ಅನಿಸುತ್ತೆ ರಚಿತಾ ಅವ್ರಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಜನ ಇಷ್ಟಪಡ್ತಾರೆ ಅಂತ ಅಂದ್ಕೊಳ್ತೀನಿ ನಾನು. ನನ್ನ ಪರ್ಸ್ನಲ್ ಇದು ಅಭಿಪ್ರಾಯ.
ಮಲೈಕಾ, ನಿಮ್ಮ ಹೆಸರು ಬಹಳ ವಿಚಿತ್ರವಾಗಿದೆ, ಹಿಂದಿಯಿಂದ ಬಂದ ಹಂಗೆ ಕಾಣುತ್ತೆ. ನೀವಾದರೆ ಉತ್ತರ ಕರ್ನಾಟಕದಿಂದ ಬಂದವರು. ಇದು ಏನು ಮನೆಯಲ್ಲಿ ಅಮ್ಮ ಇಟ್ಟದ್ದ ಹೆಸರು ಏನು?
ಇಲ್ಲ ಸರ್, ಅಂದ್ರೆ ಅದೇ ಹುಟ್ಟಿದಾಗ ನಂಗೆ ನಮ್ಮ ಅಣ್ಣನೂ ಇದ್ದ, ಅವನು ಸಖತ್ ಗುಂಡ್ ಗುಂಡಕ್ಕಾಗಿದ್ದ. ನನ್ ಹುಟ್ಟಿದಾಗ ಜನ್ಮನಾಮ ಅಂತ ಬರುತ್ತಲ್ಲ ಎಲ್ಲರಿಗೂ, ಮೋನಿಕಾ, ಮಾಳ್ವಿಕಾ, ಮಲ್ಲಿಕಾ. ನಮ್ಮ ಅಮ್ಮಂಗೆ ಆ ಥರ ಏನು ಹೆಸರಿಡಕ್ಕೆ ಇಷ್ಟ ಇರಲಿಲ್ಲ. ಈಗ ನನ್ನ ಕಸಿನ್ಸ್ ಎಲ್ಲ ಕೂತಾಗ ಏನ್ ಮಾಡುದು ಏನ್ ಮಾಡುದು ಅಂದ್ರೆ, ಅವಾಗ ಶಾರುಖ್ ಖಾನ್ ಮತ್ತೆ ಮಲೈಕಾ ಅರೋರಾದು ಹೊಸ ಸಾಂಗ್ ರಿಲೀಸ್ ಆಗಿತ್ತು, ಛಯ್ಯಾ ಛಯ್ಯಾ ಅಷ್ಟೇ. ಅವಾಗ ದೊಡ್ಡ ವಿಷಯ ಅದು, ಏನದು ಟ್ರೈನ್ ಮೇಲೆ ಡಾನ್ಸ್ ಮಾಡಿದ್ದಾರೆ ಅಂತ. ಹೊಸ ಹೆಸರಿದು ಮಲೈಕಾ ಅಂತ ಎಲ್ಲೂ ಕೇಳಿಲ್ಲ ನಾವು, ಮಲೈಕಾ ಅಂತ ಇಡೋಣ ಅಂತ ಹೇಳ್ಬಿಟ್ಟು ಮಲೈಕಾ ಅಂತ ಹೆಸರಿಟ್ಟಿದ್ದು ಸರ್. ಅದೇ ಒಂದು ಇದು. ಅಂದ್ರೆ ಇಲ್ಲಿವರೆಗೂ ಎಷ್ಟೊಂದ್ ಜನಕ್ಕೆ ನನ್ನ ಹೆಸರು ಉಚ್ಚಾರಣೆ ಮಾಡಕ್ ತುಂಬಾ ಕಷ್ಟ ಆಗತ್ತೆ ಅವ್ರಿಗೆ ಮಲೈಕಾ ಅಂತ. ಬಟ್ ಇವಾಗ ಪರವಾಗಿಲ್ಲ
ಸಿನಿಮಾ ಅಂತ ಬಂದಾಗ ನಿಮಗೆ ಯಾವ ರೀತಿಯ ಪಾತ್ರ ನಿಮ್ಮ ನಿರೀಕ್ಷೆಯ ಪಾತ್ರ?
ಸರ್. ನಾನು ಇಲ್ಲಿವರೆಗೂ ಏನು ನಿರೀಕ್ಷೆ ಇಟ್ಕೊಂಡೆ ಸಿನಿಮಾ ಇಂಡಸ್ಟ್ರಿಗೆ ಬಂದಿಲ್ಲ ಸರ್, ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ. ಒಂದು ಒಳ್ಳೆ ಪಾತ್ರ ಅಂದ್ರೆ ಏನಾದ್ರೂ ಎಲಿವೇಶನ್ ಆಗ್ಬೇಕು ಸರ್. ಇವತ್ತು ಮಾಡಿದ ಕೆಲಸ ನಾಳೆ ಅದೇ ರಿಪೀಟ್ ಮಾಡಬಾರ್ದು, ಏನಾದ್ರೂ ಡಿಫ್ರೆಂಟ್ ಆಗಿರ್ಬೇಕು, ಯುನೀಕ್ ಆಗಿರ್ಬೇಕು ಅನ್ನೋದು ಒಂದೇ ನನ್ನ ಆಸೆ. ಯಾರು ಇವರು ಅವರು ಇನ್ಸ್ಪಿರೇಷನ್ ಅನ್ನೋದ್ಕಿಂತ ಟೆಲಿವಿಷನ್ ಸಿನಿಮಾಗಳೇ ನನ್ನ ಇನ್ಸ್ಪಿರೇಷನ್. ನಮ್ಮಪ್ಪ ತಪ್ಪದೆ ಶುಕ್ರವಾರ ಒಂದ್ ಸಿನಿಮಾ ಕರ್ಕೊಂಡು ಹೋಗ್ತಾ ಇದ್ರು. ಮೂರೇ ಜನ ನಮ್ಗೆ, ಮೂರೇ ಜನ ಎಂಟರ್ಟೈನ್ಮೆಂಟ್ ಅಂದ್ರೆ ಸಿನಿಮಾ ನೋಡ್ಕೊಂಡು ಬರ್ತಿದ್ವಿ. ಸೊ ಅದೇ ನನ್ನ ತಲೆಯಲ್ಲಿ ಕೂತು ಕೂತು ಸಿನಿಮಾ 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 ಅನ್ನೋದೇ ಇದೆ. ಬಟ್ ನನಗೆ ಸಿನಿಮಾಗಳು ಮಾಡ್ಬೇಕು ಅಂತ ಏನಾದ್ರು ಒಂದು ಪಾತ್ರ ಅಂದ್ರೆ ಮೊಗ್ಗಿನ ಮನಸ್ಸು ತರ ಸಿನಿಮಾಗಳನ್ನ ಕೊಡಕ್ ಇಷ್ಟ. Because ಈಗೆಲ್ಲ ಬರೀ ಹೊಡೆಯೋದು ಮಾಡೋದು ಅಂತ ಒಂದು ಕತೆ ಓರಿಯೆಂಟೆಡ್ ಸ್ಟ್ರಾಂಗ್ ಆಗಿರೋದು ಮೊಗ್ಗಿನ ಮನಸ್ಸು ನಂಗೆ ತುಂಬಾ ಭಾಳ ಇಷ್ಟ ಮನಸ್ಸಿಗೆ. ಮಿಲನ, ಮೊಗ್ಗಿನ ಮನಸ್ಸು, ಆ ಥರ ಕತೆಗಳು ಮಾಡಕ್ ಇಷ್ಟ.
ಬಹುಶಃ ಇದರಲ್ಲಿ ತುಂಬ ಹೊಡೆದಾಟ ಬಡದಾಟ ಎಲ್ಲ ಆ ಥರದ್ದೇನು
ಅದು ಫೈಟ್ಸ್ ಇದೆ ಸರ್, 3 ಫೈಟ್ ಇದೆ, ಕಮರ್ಷಿಯಲ್ ಫೈಟ್ 3 ಫೈಟ್ ಇದೆ.
ಕಮ್ಮಿ.
ತುಂಬ ಒಳ್ಳೆ ಕಂಪೋಸ್ಡ್ ವೇಲಿ ಮಾಡಿದ್ದೀವಿ ಈ ಸಲ. ತುಂಬ ಹೊಸ ಟ್ರೀಟ್ಮೆಂಟ್ ಇರುತ್ತೆ. ಏನಕ್ಕೆ ಅದರಲ್ಲಿ ಒಂದು ಕತೆ ಇಟ್ಕೊಂಡಿದ್ದೀವಿ ಫೈಟಲ್ಲೂ ಕೂಡ. This is a new treatment for Kannada industry ಅಂತ ಹೇಳ್ಬೋದು ಸರ್.
ಆಮೇಲೆ ಜಹೀದ್, ನನಗನ್ನಿಸ್ತದೆ ನಿಮ್ಮ ಬೇರೆ ಬೇರೆ ಪಾತ್ರಗಳು ಏಕಪಾತ್ರವು ಅದು ಮತ್ತೆ ಮತ್ತೆ ಹೊಸ ಹೊಸ ಲೇಯರನ್ನು ತೆರೆತಾ ಹೋಗುತ್ತೆ ಅಂತ ಅನಿಸ್ತದೆ ನಿಮ್ಮ ಸಿನಿಮಾ. ಅದು ಕಥೆಯ ಬಹಳ ದೊಡ್ಡ ಪ್ಲಸ್ ಆಗ್ಬೋದಾ?
ಆಗ್ಬೋದು ಸರ್,
ಯಾಕಂದರೆ ನಿಮ್ಮ ಪಾತ್ರ, ಮಲೈಕನ ಪಾತ್ರ ಅಥವಾ ರಚಿತಾ ರಾಮನ ಪಾತ್ರ, ಇವೆಲ್ಲವೂ ನಾವು ಅಂದುಕೊಂಡ ಹಾಗೆ ಅದು ಒಂದು ಪಾತ್ರ ಅಲ್ಲ ಅಂತ ಅನಿಸ್ತದೆ ನಿಮ್ಮ ಮಾತು.
ಆಗ್ಬಹುದು ಸರ್, ಆಗ್ಬಹುದು ಸರ್.
True true sir.
ಬನಾರಸ್ಸಲ್ಲಿ ಬಹಳ ಅದ್ಭುತ ಫೋಟೋಗ್ರಫಿ ಇತ್ತು, ಇದರಲ್ಲಿ ಹೇಗಿದೆ?
ಖಂಡಿತವಾಗ್ಲೂ ಇದೆ ಸರ್. ಏನಕ್ಕೆ ನಾವು ಈ ಸಿನಿಮಾ ಶೂಟ್ ಮಾಡೋಕ್ಕಿಂತ ಮುಂಚೆನೇ ಪ್ಯಾಲೆಟ್ಸ್ನ ಲಾಕ್ ಮಾಡಿದ್ವಿ ಸರ್. ಕಲರ್ ಟೋನ್ಸ್, ಯಾವ ಥರ ಕಲರ್ ಟೋನ್ ಇರಬೇಕು ಅಂತ. ಈಗ 3 ಶೇಡ್ ನಂದಿದೆ. ಫಸ್ಟ್ ನಾನೇ ಆಯ್ಕೆ ಆಗಿರೋದ್ರಿಂದ ಕತೆಗೆ ಇದಾಗಿರೋದ್ರಿಂದ, ಸೊ 3 ಶೇಡ್ಗೆ 3 ಡಿಫ್ರೆಂಟ್ ಡಿಫ್ರೆಂಟ್ ಅಂದರೆ ಜನ 3 ಡಿಫ್ರೆಂಟ್ ಸಿನಿಮಾ ನೋಡ್ಕೊಂಡು ಬರೋ ಥರ ಫೀಲ್ ಆಗಬೇಕು. ಅದಕ್ಕೆ different costumes, different colour tone, different background, ಅದಕ್ಕೆ ಲೊಕೇಶನ್ ಇಷ್ಟೊಂದು ಚೇಂಜಸ್ ಇರೋದು ಸರ್. ಲುಕ್ಸ್ ಡಿಫ್ರೆಂಟು, ನನ್ನ ಬಾಡಿ ಲ್ಯಾಂಗ್ವೇಜ್ ಡಿಫ್ರೆಂಟು, ನನ್ನ ವಾಯ್ಸ್ ಡಿಫ್ರೆಂಟ್, ನಾನು ಆ್ಯಕ್ಟ್ ಮಾಡೋ ರೀತಿ different, everything is different sir. ಅದಕ್ಕೆ ಹೇಳಿ ಸರ್, 3 ಸಿನಿಮಾ ನೀವೇನು ನೋಡ್ತೀರಾ ಅದು ನೀವು ಒಂದು ಸಿನಿಮಾದಲ್ಲಿ ನೋಡ್ತೀರಾ ಅಂತ ಹೇಳಿ ನನಗೆ.
ಎಷ್ಟು ದಿನ ಶೂಟ್ ಮಾಡಿದ್ರಿ?
92 ದಿನ sir, 92 days. Main location changes ಜಾಸ್ತಿ ಇತ್ತು. ನಾವು 68 ಡೇಸ್ 7 ಡೇಸಲ್ಲಿ ಮುಗಿಸ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಅದು ಅಚೀವ್ ಮಾಡೋಕ್ಕಾಗ
ಕನ್ನಡ ಚಿತ್ರರಂಗ ಒಂದು ಒಳ್ಳೆಯ ಚಿತ್ರಕ್ಕೆ ಎಷ್ಟು ಪೂರಕವಾಗಿದೆ? ನಿಮ್ಮ ಈ ಎರಡು ಸಿನಿಮಾದ ಎಕ್ಸ್ಪೀರಿಯನ್ಸ್ ಏನು?
ಅಂದರೆ I personally feel sir, ಒಳ್ಳೆ ಸಿನಿಮಾ ಮಾಡಿದ್ರೆ sky is the limit sir. I personally feel ಒಳ್ಳೆ ಸಿನಿಮಾ ಮಾಡಿದ್ರೆ ಸ್ಕೈ is the limit. ಇಲ್ಲಿ ಎಲ್ರಿಗೂ I personally feel sir, ಹೊಟ್ಟೆ ತುಂಬಿಟ್ಟಿದೆ ಸರ್ ಹಲವಾರು ಜನಕ್ಕೆ. I am talking about technicians, directors ಆಗಬಹುದು, ಪ್ರೊಡಕ್ಷನ್ ಹೌಸಸ್ಗಳು ಆಗಬಹುದು. ಪ್ರೊಡಕ್ಷನ್ಸ್ ಅಷ್ಟೊಂದಿಲ್ಲ, ಕಡಿಮೆ. ಟೆಕ್ನಿಷಿಯನ್ಸ್ ಆಗಬಹುದು. ಅವೆಲ್ಲ ಏನು ಮಾಡ್ತಾರೆ ಸರ್, ಒಂದು ಟೀಮ್ ಬಂತು ಒಂದು ಸಿನಿಮಾ ಮಾಡಬೇಕು ಅಂತ ತಕ್ಷಣ ಇವನ್ನ ಹೆಂಗೆ ಕುಯ್ಯೋದು, ನಾನು ಹೆಂಗೆ ಎಷ್ಟೊಂದು ದುಡ್ಡು ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅದು ಒಳ್ಳೆ ರೀತಿ ಆದರೂ ಸಹಿ, ಕೆಟ್ಟ ರೀತಿ ಆದರೂ ಸಹಿ, ಅವ್ನು ಬದುಕಲೇಬಾರ್ದು. ಅವ್ನು ಬದುಕರೆ
ಮತ್ತೆ ಈ ಕಡೆ ಇನ್ನು ಮುಖ ಹಾಕಬಾರ್ದು.
ಹಾಂ ಅಷ್ಟೇ ಅಷ್ಟೇ ಸರ್.
ಕರೆಕ್ಟ್ ಸರ್.
ಅದಕ್ಕೆ ನಿರ್ಮಾಪಕರುಗಳು ನಮ್ಮ ಇಂಡಸ್ಟ್ರೀಲಿ ಕಡಿಮೆ ಆಗ್ತಾ ಇರ್ತದೆ ಸರ್. ಒಳ್ಳೆ ಒಳ್ಳೆ ಪ್ರೊಡ್ಯೂಸರ್ಗಳು ನಾವು ಕಲ್ತ್ಕೊಂಡ್ವಿ, ತುಂಬ ಪ್ಯಾಷನೇಟಿಂದ ಬಂದಿರ್ತಾರೆ. ಆ ಥರ ಸಿನಿಮಾ ಮಾಡಬೇಕು, ಈ ಥರ ಸಿನಿಮಾ ಮಾಡಬೇಕು, ಕರಿಯರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಅವ್ರು ನಾವು ಚೂರಾದರೂ ಉಳಿಸ್ಕೊತಿದ್ರೆ ನಾವುಗಳು ನಮ್ಮ ಇಂಡಸ್ಟ್ರಿ ಇನ್ನೂ ಒಳ್ಳೇದಾಗತ್ತೆ, ಇನ್ನೂ ಹೊಸ ಹೊಸ ಕಲೆಗಳು ಬರುತ್ತೆ, ಇನ್ನೂ ಹೊಸ ಹೊಸ ಹೀರೋಗಳು ಬರಬೇಕು. ಅದೇ ಸರ್. ಈಗ ನೋಡಿ ಸರ್, ಈಗ ಎಷ್ಟು ಸರ್ ಆಗ್ಬೋದು ಸುದೀಪ್ ಸರ್ ದರ್ಶನದ ಮೇಲೆ, ಆ 3 ಜಾಗಕ್ಕೆ ಹೀರೋಗಳೂ ಇಲ್ವಲ್ಲ ಸರ್. ನೆಕ್ಸ್ಟ್ ಅಟ್ಲೀಸ್ಟ್ ಇವ್ರು ಆಗಬಹುದು ಅನ್ನೋ ಒಂದು ಡೌಟಲ್ಲೂ ಯಾರು ಇಲ್ವಲ್ಲ sir. What is the future of Kannada industry then?
ಹೊಸ ತಲೆಮಾರಿಗೆ ಬಹಳ ದೊಡ್ಡ ಸವಾಲಿದೆ ಅಂತ ಅನಿಸ್ತದಲ್ವ ನಿಮಗೆ?
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು.
ಅದನ್ನು ಮೀರುವುದು ಹೇಗೆ?
ಮನ್ಗನ್ಸೋದು ಸರ್, ನಮಗೆ ನಾವೇ ನಿಂತ್ಕೊಳ್ಬೇಕು ಅಂತ ಸರ್. ಎಲ್ರಿಗೂ ಎದುರಾಕೊಂಡು ನಮಗೆ ನಾವೇ ನಿಂತ್ಕೊಳ್ಬೇಕು. ಅದು ಒಂದು ಡೈಲಾಗ್ ಇದೆಯಲ್ಲ ಸರ್, ಅದು ಅಖಾಡ ಕೇಳಿದ ಮೇಲೆ ಸೈನಿಕರ ಲೆಕ್ಕ ಆಗಬಾರ್ದು ಅಂತೇಳಿ ಅಷ್ಟೇ.
ಯಶ್ ಅವ್ರದ್ದು.
ಇಲ್ಲಿ ಯಾರು ಯಾರಿಗೂ ಸಪೋರ್ಟ್ ಮಾಡಲ್ಲ ಸರ್. ಇಲ್ಲಿ ಯಾರಿಗೂ ಯಾರೂ ಬೆಳೆಸಲ್ಲ, ನೀವಷ್ಟೇ ಬೆಳಿಬೇಕು ಇದರಲ್ಲಿ.
ನಮಗ್ ನಾವೇ ಹೀರೋ ಆಗ್ಬೇಕು ಅನ್ನೋ ಥರ.
ಬೆಳೆದ ಮೇಲೆ ಬರ್ತಾರೆ.
ಬೆಳೆದ್ಮೇಲೆ ಈ ಪ್ರಪಂಚನೇ ಬರುತ್ತೆ ಸರ್. ಬೆಳೆದ್ಮೇಲೆ ಎಲ್ಲರೂ ಬರ್ತಾರೆ. ಆವತ್ತು ನಾನು ನಿಂಗೆ ಹೇಳಿರ್ಲಿಲ್ವಾ, ನೀನು ಸ್ಟಾರ್ ಆಗ್ತೀಯಾ ಹಂಗೆ ಹಿಂಗೆ ಅಂತ, ಆ ಥರ ಸರ್.
ಹಾ, ಹೌದು, ಕರೆಕ್ಟ್.
ಈಗ ಬಿಡುಗಡೆಯ ಅಂತ ಬಂದಾಗ 23ಕ್ಕೆ ಬರ್ತಾ ಇದ್ದೀರಿ.
ಆ ವ್ಯವಸಾಯದಲ್ಲಿ ಎಷ್ಟು ಮಟ್ಟಿಗೆ ಹೋರಾಟ ಮಾಡ್ತಾ ಇದ್ದೀರಿ ಏನು?
ಅಂದರೆ ಈಗ ಜಸ್ಟ್ ನೀವು ಬರೋ ಮುಂಚೆನೇ ಒಂದಷ್ಟು ಡಿಸ್ಟ್ರಿಬ್ಯೂಟರ್ ಜೊತೆ ಪ್ಲ್ಯಾನ್ ನಡೀತಾ ಇತ್ತು ಸರ್. ಅಂದರೆ ಎಷ್ಟು ಥಿಯೇಟರ್ಸಲ್ಲಿ ಬರಬೇಕು, ಡಿಮಾಂಡ್. ಇವಾಗ ನಾನು ಉತ್ತರ ಕರ್ನಾಟಕ ಕಡೆ ಹೋಗಿ ಬಂದ್ರಿಂದ ಅಲ್ಲಿ ಡಿಮಾಂಡ್ ಜಾಸ್ತಿ ಆಗಿಬಿಟ್ಟಿದೆ ಅಂತ ಅವರಿಗೆ ಶೋಸ್ ಜಾಸ್ತಿ ಬೇಕು ನಮಗೆ, ಥಿಯೇಟರ್ಸ್ ಜಾಸ್ತಿ ಮಾಡಿ ಅಂತೇಳಿ. ನಾನು ಮಾಡಬೇಡಿ ಅಂತ ಹೇಳಿದೆ. ಯಾಕಂದರೆ ಜಾಸ್ತಿ ಮಾಡಿ ಆಮೇಲೆ ಕಮ್ಮಿ ಆಗೋಯ್ತು ಅಂದರೆ ಒಂದು ಅವಮಾನ, ಕಮ್ಮಿ ಮಾಡಿಬಿಟ್ಟು ಜಾಸ್ತಿ ಮಾಡಿದ್ರೆ ಒಂದು ಪ್ಲಸ್ ನಮಗೆ ಪಬ್ಲಿಸಿಟಿ ಆಗುತ್ತೆ.
ಹೌದು,
ನಾವು ಏನು ಅಂದ್ಕೊಂಡಿದ್ವಿ ಅಷ್ಟೇ ಮಾಡೋಣ, ಬೇಕಿದ್ರೆ ಜನ ವೇಟ್ ಮಾಡಲಿ, ಫ್ರೈಡೇ ನೋಡಿಲ್ವ ಸ್ಯಾಟರ್ಡೆ ನೋಡಲಿ ಸಿನಿಮಾ, ನನಗೇನು ಬೇಜಾರಿಲ್ಲ. ಜೋಶಲ್ಲಿ ಓಕೆ ಜನ ಕೇಳ್ತಾರೆ ಅಂತ ಹೇಳಿದ ತಕ್ಷಣ 150-200 ಸ್ಕ್ರೀನ್ಸ್ ಹಾಕ್ಸ್ಬಿಟ್ಟು ಆಮೇಲೆ ಒಂದಿನ ಏನೋ ಓಡೋಯ್ತು, ಮತ್ತು ಸೆಕೆಂಡ್ ಡೇ ಡ್ರಾಪ್ ಆಗೋಯ್ತು ಅಂದರೆ ಮತ್ತೆ ಸಿನಿಮಾಗೆ ನೆಗೆಟಿವ್ ಬರುತ್ತೆ. ಸೊ ಅದಕ್ಕೆ ಬೇಡ ಅಂಥೇಳಿ ಸೊ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಮತ್ತು ಈಗ ಬ್ಯಾನರ್ಸು, ಕಟ್ಔಟ್ಸ್ ಇನ್ನೂ ಇರುತ್ತಲ್ಲ ಸರ್ ಸಿನಿಮಾಗೆ ಸಂಬಂಧ. ಈಗ UFO cube ಈಗ ಸೆನ್ಸರ್ಗೆ ಅಪ್ಲೈ ಮಾಡಿದ್ದೀವಿ.
ಬಿಡುಗಡೆ ಏನಾದರೂ ಗೊಂದಲ ಆಗ್ತಾ ಇದೆಯಾ ಏನು ನಿಮ್ಮ ಸಿನಿಮಾದು ತೊಟ್ಟಿಗೆರೆ ಮತ್ತೆ ಬೇರೆ ಸಿನಿಮಾಗಳು?
ಇಲ್ಲ ಸರ್, ನನಗೆ ಆ ಥರ ಇಲ್ಲ. ಈಗ ನಮ್ಮ ಎದುರುಗಡೆ ಇರೋದು ಒಂದೇ ಒಂದು ಸಿನಿಮಾ, ಲ್ಯಾಂಡ್ ಲಾರ್ಡು. ಸೊ ನನ್ನ ಪ್ರಕಾರ ನನಗೂ ಏನು ಎಫೆಕ್ಟ್ ಆಗಲ್ಲ ಅಂದ್ಕೊಳ್ತೀನಿ, ಅವ್ರಿಗೂ ಏನು ಎಫೆಕ್ಟ್ ಆಗಲ್ಲ ಅಂದ್ಕೊಳ್ತೀನಿ.
ಅಂದರೆ ಅದು ಬೇರೆ ಲೆವೆಲ್, ಅಂದರೆ ನಿಮ್ಮ ಸಿನಿಮಾದ ಲೇಯರೇ ಬೇರೆ, ಅವ್ರ ಸಿನಿಮಾದ
ಕರೆಕ್ಟ್, 100%.
ಲೇರು ಬೇರೆ ಸರ್, ಆಡಿಯನ್ಸ್ ತುಂಬ ಇದೆ, ಆಡಿಯನ್ಸು ಬೇರೆ ಸರ್.
ಆಡಿಯನ್ಸು ಬೇರೆ.
ಪ್ಲಸ್ ನಮಗೆ ಥಿಯೇಟರ್ಸು ಆ ಥರ ಇದೇ ಥರ ಇದೆ sir, A category, B category, C category audience. So ಅಂದಮೇಲೆ ನಮ್ಮ ಕರ್ನಾಟಕದಲ್ಲಿ ಸಫಿಷಿಯೆಂಟ್ ಥಿಯೇಟರ್ಸು ಇದೆ. ಸೊ ಅವ್ರಿಗೂ ಅಷ್ಟೇ ಹೋಗುತ್ತೆ, ನಮಗೂ ಅಷ್ಟೇ ಹೋಗುತ್ತೆ. ಸೊ ನಮಗೇನು ತೊಂದರೆ ಆಗಲ್ಲ. ಬೇರೆ ಭಾಷೆ ಸಿನಿಮಾ, ದೊಡ್ಡ ಸಿನಿಮಾ ಆದರೂ ಆ ಟೈಮ್ಗೆ ಬಂತು ಅಂದರೆ ಆವಾಗ ನನಗೂ ಪ್ರಾಬ್ಲಮ್ ಆಗುತ್ತೆ, ವಿಜಯ್ ಸರ್ಗೂ ಪ್ರಾಬ್ಲಮ್ ಆಗುತ್ತೆ ಸರ್. ಅದೊಂದೇ ಭಯ, ದೇವತ ಅದೇ ಪ್ರಾರ್ಥನೆ, ಯಾವ ದೊಡ್ಡ ಸಿನಿಮಾ ಆ ಟೈಮ್ಗೆ ಬರಬಾರ್ದು ಅಂತ ಹೇಳಿ ಸರ್.
ಸಿನಿಮಾ ನಾವು ಮಾತಾಡುವ ಮೊದಲು ಒಂದು ಮಾತು ಬಂತು ನಿಮ್ಮ ಬಾಯಿಂದ, ಸಿನಿಮಾ ಸಿನಿಮಾವಾಗಿ ನೋಡಬೇಕು ಹೆಣ್ಮಕ್ಳ ವಿಷಯದಲ್ಲಿ, ಸಹಜತೆಗೆ ಬೇರೆ ಸಿನಿಮಾದ ಬೇರೆ ಅಂತ. ನೀವು ಹಾಗಾದರೆ ಅವರು ಗೆದ್ದರೆ cinema sky is the limit ಅಂದರು, ಪಾತ್ರಕ್ಕಾಗಿ ನಿಮ್ಮದು ಸ್ಕೈ is the limit ಅಥವಾ ಲಿಮಿಟ್ ಲೆಸ್ ನಿಮ್ಮದು ಪಾತ್ರವ ಹೇಗೆ?
ನೋ ಸರ್, ಎಲ್ಲ ಲಿಮಿಟಲ್ಲೇ ಇರುತ್ತೆ. ನನ್ನ ಜೀವನ ಇರ್ಬೋದು, ಸಿನಿಮಾ ಇರ್ಬೋದು, ಎಲ್ಲ ಕೂಡ ಒಂದು ಲಿಮಿಟಲ್ಲೇ ಮಾಡ್ಬೇಕು. ಇವಾಗ ತುಂಬಾ ಜನ ಕೇಳ್ತಾ ಇದ್ರು ಈ ಸಿನಿಮಾದಲ್ಲಿ ಭಾಳ ಕೇಳಿಸ್ಕೊತಾ ಇದ್ದೀವಿ, ಬೋಲ್ಡ್ ಸೀನ್ಸ್ ಇದೆಯೋ ಏನೋ ಅಂತ. ಖಂಡಿತ ಇಲ್ಲ. ಇವಾಗ ನಾವ್ ಏನ್ ಕನ್ವೆ ಮಾಡ್ಬೇಕು ಅದನ್ನ ಸಂಪೂರ್ಣವಾಗಿ ತೋರ್ಸೆ ಕನ್ವೆ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಏನ್ ನಡೀತಿದೆ ಅಂತ ಒಂದ್ ಚಿಕ್ಕ, ಇವಾಗ ಅನ್ನ ಬಂದಿದೆ ಅಂದ್ರೆ ಒಂದ್ ಅಕ್ಕಿ ಕಾಳು ಸಾಕು ಬಂದಿದೆಯೋ ಇಲ್ಲ ಅಂತ ನೋಡಕ್ಕೆ, ಇಡೀ ಪಾತ್ರೆ ತೆಗೆದು ನೋಡೋ ಅವಶ್ಯಕತೆ ಇಲ್ಲ.
ಕರೆಕ್ಟ್.
ಸೊ ಅದಕ್ಕೆ ನಾವ್ ಅದನ್ನ ಹೇಗ್
ಆದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಅನ್ನ ಬೆಂದಿದೆ ಅಂತ ನೋಡ್ಲಿಕ್ಕೆ ಗಿವ್ತಾರೆ.
<laughs> ಕಿವುಚಿ ವಾಪಸ್ ನಾವ್ ಬರ್ಲೇಬಾರ್ದು ಅನ್ನೋ ರೇಂಜಿಗೆ ಮಾಡ್ಬಿಡ್ತಾರೆ ಸರ್. ಹಂಗ ಏನೋ ಗೊತ್ತಿಲ್ಲ ಸರ್, ಯಾಕೋ ಇಲ್ಲಿವರೆಗೂ ನಿಂತಿರೋದೇ ದೊಡ್ಡ ವಿಷಯ ಅಂತ ಅನ್ಸುತ್ತೆ. ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ. ಬಟ್ ಬೋಲ್ಡ್ ಸೀನ್ಸ್ ತರ ಯಾವ ಸೀನ್ಸು ಇಲ್ಲ. ಇದ್ರೆ ಅದೇ ನಾನು ಹೇಳ್ದಾಗೆ ಎಷ್ಟು ಕನ್ವೆ ಮಾಡ್ಬೇಕು ಆ ತರ ತೋರ್ಸಿದೀವಿ. ಅವ್ರು ಹೇಳ್ದಾಗೆ ಈಗಿನ ಜನ್ರೇಷನ್ಗೆ ಅಂದ್ರೆ ಇವಾಗ ನೀವು ನಮ್ಮ ಹತ್ರ ಮಾತಾಡ್ತಿರೋ ನಮ್ಮ ತಂದೆ ತಾಯಿ ನಮಗಷ್ಟು ಟೈಮ್ ಕೊಟ್ಟಿದ್ದಕ್ಕೆ ನಾವ್ ಇವಾಗ ಇಷ್ಟು ಸಂಸ್ಕಾರ ಅಥವಾ ಏನೋ ಒಂದು ಬಿಹೇವಿಯರ್ ಇಟ್ಕೊಂಡು ಇಲ್ಲಿದ್ದೀವಿ. ಈಗ ನಾವು ಈಗಿನ ಮಕ್ಳಿಗೆ ಅದೇ ತರ ಸಂಸ್ಕಾರ ಕೊಟ್ರೆ ಅವ್ರು ಮುಂದೆ ಅದೇ ತರ ಬಿಹೇವಿಯರ್, ಅದೇ ತರ ಸಂಸ್ಕೃತಿಯಲ್ಲಿ ಬೆಳೀತಾರೆ. ಅಲ್ಲಿ ಚೂರು ಏರುಪೇರು ಆದ್ರೆ ಏನೇನ್ ಕಾನ್ಸಿಕ್ವೆನ್ಸಸ್ ಆಗುತ್ತೆ, ಹೇಗೆ ಅವರ ಜೀವನ ಏರುಪೇರು ಆಗುತ್ತೆ ಅನ್ನೋದನ್ನ ಕಲ್ಟಲ್ಲಿ ನಾವು ತುಂಬಾ ಅಚ್ಚುಕಟ್ಟಾಗಿ ತೋರಿಸಿದ್ದೀವಿ.
ಈ ಪೇರ್ ಭಾಳ ಫೇಮಸ್ ಆಗ್ಬೋದು ಅಂತ ಅನಿಸಿದೆಯಾ ನಿಮಗೆ?
ಅಯ್ಯೋ ಶಿವನೇ ಆದಮೇಲೆ ತುಂಬ ಕಮೆಂಟ್ಸ್ ಬಂತು ಸರ್ ನನಗೆ. ತುಂಬ ಪ್ರೊಡ್ಯೂಸರ್ಸ್ಗಳಿಂದ ನನಗೆ ರೀಸೆಂಟ್ಲಿ ಎಷ್ಟು ಆಫರ್ಗಳು ಬರ್ತಾ ಇದೆ, ನಿಮಗೆ ಮಲೈಕಾಗೇನೆ ಹಾಕ್ಕೊಂಡ್ಬಿಟ್ಟು ಸಿನಿಮಾ ಮಾಡಬೇಕು ಅಂತ ಹೇಳಿ. ಅಯ್ಯೋ ಶಿವನೇ ಸಾಂಗ್ ಸರ್ ಸ್ಪೆಷಲಿ, ಆ ಸಾಂಗ್ ಬಂದಮೇಲೆ ತುಂಬ ಮಾತುಕತೆ ಆಗಿದೆ. ಗೊತ್ತಿಲ್ಲ, ನಾವು ಯಾವತ್ತೂ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಸದ್ಯಕ್ಕೆ first cult sir. But pair ಚೆನ್ನಾಗಿ ವರ್ಕ್ ಆಗಿದೆ ಅಂತ ಹೇಳಿ ಎಲ್ಲ ಕಡೆ ಟಾಕ್ ಅಂತೂ ಇದೆ ಸರ್.
so ಈ ಸಿನಿಮಾದ ಬಗ್ಗೆ ತಂದೆ, ತಾಯಿ, ಅಜ್ಜಿ ಇವರೆಲ್ಲ
ಯಾವುದು ಡಿಸ್ಕಷನ್ ಇಲ್ಲ ಸರ್.
ನಿಮ್ಮ ಸಿನಿಮಾದ ಬಗ್ಗೆ ಮನೇಲಿ ಡಿಸ್ಕಷನ್ ಆಗೋದು?
No support.
But support ಇದೆ?
ಏನೂ ಇಲ್ಲ ಸರ್.
ಇಲ್ಲ,
ಯಾವ ಸಪೋರ್ಟ್ ಇದೆ ಸರ್? ಸಪೋರ್ಟ್ ಇರ್ತಿದ್ರೆ ನಾನು ಇನ್ನೂ ಬೇರೆ ಲೆವೆಲ್ಗೆ ಇರ್ತಿದ್ದೆ ನಾನು. ನನ್ನ ತಂದೆ ಸಪೋರ್ಟ್ ಇರ್ತಿದ್ರೆ ನಾನು ಯಾರು ಟಚ್ಚು ಮಾಡ್ತಾ ಇರಲಿಲ್ಲ, ಆ ರೇಂಜಿಗೆ ಹೋಗ್ತಿದ್ದೆ.
ಅದೇನದು ಹಾಗೆ?
ಅಂದರೆ ಒಂದು ಪವರ್ ಇರುತ್ತಲ್ಲ ಸರ್. ಇವಾಗ ಅವ್ರು ಯಾರಿಗೆ?
ಅವ್ರಿಗೆ ಬೇಡ ಅಂತಲ ಆ ತಂದೆಗೆ ನೀವು ಸಿನಿಮಾ
ತಂದೆ.
ತಂದೆಗೆ ಇಷ್ಟ ಇಲ್ಲ ಸರ್. ನಾನು ಇವತ್ತಿಗೂ
ಈಗಲೂ ಬನಾರಸ್ಸು ಕೂಡ ನೋಡು.
ನೋಡಿದ್ದಾರೆ.
ಹಾಂ,
ನಮ್ಮ ತಾಯಿ ನೋಡಿಲ್ಲ ಸಿನಿಮಾ, ನಮ್ಮ ತಂದೆ ನೋಡಿದ್ದಾರೆ. ಪ್ರೀಮಿಯರ್ ಶೋ ಇಟ್ಟುವಾಗ ಆವಾಗ ನೋಡಿದ್ರು ಸಿನಿಮಾ,
ತಾಯಿ ನೋಡೋದಿಲ್ಲ ಅಂತಂದ್ರೆ ಹಾಂ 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 ಹಾಂ
ನಾವು ನೋಡೋದಿಲ್ಲ ಅಂತ ಹೇಳಿದ್ರು. ಇವಾಗ ನನಗೆ ಅದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಯಿತು. ಈಗ ಮೊದಲು ಈಗ ನಾನು ರೂಢಿಯಾಗಿ ನಾನೇ ಮೊಂಡಾಕ್ಬಿಟ್ಟಿದ್ದೀನಿ, ನೋಡಿಲ್ಲ ಅಂದ್ರೆ ನೋಡ್ಬಿಡ್ರಿ ಹೋಗಿ ಅಂತ.
ಈಗ ಅಭ್ಯಾಸ ಆಗಿದೆ. ಸೊ ವೀಕ್ಷಕರೇ, ಇಲ್ಲಿವರೆಗೆ ಈ ಇಬ್ಬರೊಟ್ಟಿಗೆ ಮಾತಾಡಿದ್ದು ನನಗೂ ಒಂದು ಒಳ್ಳೆಯ ಅನುಭವ. ಒಬ್ಬರು ಸಿನಿಮಾ ಅಂತ ಸಿನಿಮಾವನ್ನೇ ನೆಚ್ಕೊಂಡು ಬಂದವರು, ಇನ್ನೊಬ್ಬರು ಮನೆ, ಕುಟುಂಬ, ಹೆತ್ತವರು ಎಲ್ಲರೂ ಕೂಡ ಸಿನಿಮಾವನ್ನು ಬೇಡ ಅಂತ ಹೇಳಿದರು ಕೂಡ ಇಲ್ಲ, ಸಿನಿಮಾದಲ್ಲೇ ನಾನು ಗೆದ್ದು ಬಹುಶಃ ಅವರನ್ನು ಮತ್ತೊಂದಿನ ಪ್ರೀತಿಯಿಂದ ಅವರು ಬರುವ ಹಾಗೆ ನಾನು ಗೆಲ್ತೇನೆ ಅನ್ನುವಂಥ ವಿಶ್ವಾಸ. ಅದರಲ್ಲೂ ಕಲ್ಟ್ ಅಂತ ಸಿನಿಮಾ ಇವತ್ತು ಬಂದ ಹಾಡುಗಳಿರ್ಬೋದು, ಅವ್ರು ಮಾಡ್ತಾ ಇರುವಂಥ ಟ್ರಾವೆಲ್ ಇರ್ಬೋದು, ಮತ್ತು ಇಲ್ಲಿವರೆಗೆ ಅವರು ಆಡಿದ ಮಾತಿರ್ಬೋದು, ಇದು ಎಲ್ಲಿಯೂ ನನಗೂ ವೈಯಕ್ತಿಕವಾಗಿ ತುಂಬ ಸಿನಿಮಾದ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸ್ತೇನೆ. ಏಕರೀತಿಯ ಮಾತು ಅವ್ರು ಮಾತಾಡುವಾಗಲೇ ಗೊತ್ತಾಗುತ್ತೆ ಇದು ಸುಳ್ಳು ಅಂತ. ಆದರೆ ಇಲ್ಲಿ ನನಗದು ಅನುಭವ ಆಗಿಲ್ಲ, ಒಂದು ರೀತಿಯ ಅನುಭೂತಿ. ಯಾಕೆಂತಂದರೆ ಬನಾರಸ್ ಸಿನಿಮಾ ನನಗೆ ಬಹಳ ಇಷ್ಟವಾದ ಸಿನಿಮಾ, ಮತ್ತು ಅಲ್ಲಿ ಅವನು ಪಾಲ್ಗೊಂಡ ರೀತಿ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗಾಗಿ ಕಲ್ಟನ್ನು ನೋಡಿ ಸಿನಿಮಾ ಥಿಯೇಟ್ರಿಗೆ ಬನ್ನಿ, ಈ ಥರದ ಹುಡುಗರನ್ನು ಬೆಳೆಸಿ. ಯಾಕೆಂದರೆ ಸಿನಿಮಾ ಅಂದರೆ ಹಣಕ್ಕಾಗಿ, ಸಿನಿಮಾ ಅಂದರೆ ವ್ಯವಹಾರಕ್ಕಾಗಿ. ಹಣ ಬರುವ ಮೊದಲೊಂದು ವ್ಯಕ್ತಿತ್ವ, ಹಣ ಬಂದ ಮೇಲೆ ಇನ್ನೊಂದು ವ್ಯಕ್ತಿತ್ವ, ಅದನ್ನೆಲ್ಲ ನೋಡ್ತಾ ಇದ್ದೇವೆ ನಾವು. ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋದು ಕನ್ನಡ ಸಿನಿಮಾಕ್ಕೆ ಒಳಿತು ಮಾಡುವುದಕ್ಕಿಂತ ಹೆಚ್ಚು ಕೆಡಕನ್ನು ಮಾಡ್ತಾ ಇದೆ. ಅಂಥ ಸಿನಿಮಾದಲ್ಲಿ ನಾನು ಕನ್ನಡದಲ್ಲೇ ಮಾಡ್ತೇನೆ, ಕನ್ನಡವನ್ನೇ ಉಸಿರಾಡ್ತೇನೆ. ನನ್ನ ಮಾತೃಭಾಷೆ ಉರ್ದು ಆದರೂ ಕೂಡ ನನ್ನ ತಾಯಿ ಭಾಷೆಯೋ, ನೆಲದ ಭಾಷೆಯೋ, ನಾಡಿನ ಭಾಷೆಯೋ ನನ್ನ ಭಾಷೆ ಕನ್ನಡ ಅನ್ನುವಂಥ ಈ ಜಹೀದನ ಪ್ರೀತಿ ಅದು ನನಗೆ ರೋಮಾಂಚನವನ್ನು ತಂದಿದೆ. ಹಾಗಾಗಿ ಈ ಸಿನಿಮಾವನ್ನು ಗೆಲ್ಲಿಸಿ, ಈ ಹುಡುಗರನ್ನು ಬೆಳೆಸಿ, ಮತ್ತು ಇಂತಹ ತಂಡವನ್ನು ನೀವು ಗೆಲ್ಲಿಸುವ ಮೂಲಕ ಕನ್ನಡ ಚಿತ್ರರಂಗದ ಭವಿಷ್ಯವನ್ನು ನೀವು ಕಟ್ತೀರಿ ಅಂತ ನಾನು ಭಾವಿಸ್ತೇನೆ. Wish all the best.
Thank you so much
Thank you sir,
ಒಳ್ಳೆಯದಾಗಲಿ.
sir, thank you.
thank you sir, thank you sir.